ನೋಡ ಮಮ್ಮಿ.
ಸ್ಟಾರ್ಟ್ ಮಾಡಿದ್ ವಿಡಿಯೋ. ನಮಸ್ಕಾರ ಎಲ್ಲರಿಗೂ, welcome back to my channel friends. ಎಲ್ಲರೂ ಹೆಂಗದಿರಿ? ನೀವೆಲ್ಲ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಸಿಂಪಲ್ ಆಗಿ ಈ ಥರ ರೆಡಿ ಆಗಿದ್ದೀವಿ. ನಮ್ಮ ಯಜಮಾನ್ರ ಪ್ರೀತಿಯಿಂದ ಪ್ರೆಸೆಂಟ್ ಮಾಡಿರುವಂಥ ವಾಚ್. ಹೆಂಗೆ ಅನ್ಸಾತೀನಿ ನನ್ನ ಔಟ್ಫಿಟ್ ಏನು?
कळतंय तुला ते? ವಾಚ್ ಮೊದಲು ರೇಷೆ ರೇಷಾ ರೇಷಾ आहे म्हणून.
ಅಯ್ಯೋ ಕಳತೆ ಅಂತಂದ್ರ ಹಾ ಐತದ, ಅದಕ್ಕೇನಿಲ್ಲ.
एक दोन तीन आहे. ನಂತರ ಕಾಳ ಪಟ್ಟಿ ತೊಗೊಂಡಿರ್ತಿ ಅಂದ್ರೆ ಅದಕ್ಕಿನ್ನ ಬಿ ಮಸ್ತ್ ಕಾಣಿಸ್ತಿದ್ದಿ.
ಆಕ್ಚುಲಿ ಬ್ಲ್ಯಾಕ್ ಪಟ್ಟಿದ ನಂಗೆ ಭಾಳ ಇಷ್ಟ ಆಗ್ತಿತ್ತು.
ನನ್
ಬಟ್ ಇದು ನಮ್ಮ ಯಜಮಾನ್ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಅಂತೇಳಿ ಬ್ರ್ಯಾಂಡೆಡ್ ಇಂದ ಹೋದ್ರು. ಬಟ್ ಪರವಾಗಿಲ್ಲ, ಚಂದ ಐತಿ. ಈ ಸ್ನೇಹ ಅಂದು ಯಾವಾಗ ನನಗೆ ಒಂದಿನ ನಾ ಹಾಕೋತೀನಿ.
ಹಾಕೋ.
ಇದು ಸ್ನೇಹ ಬರಲ್ರಿ, ಇದು ಚೈನಾದ್ಲ, ಇದು ನನ್ನ ಕೈ ಅಳತೆಗೆ ಸೆಟ್ ಮಾಡ್ದೈತಿ.
ನಂಗಂತೂ ಕೊಡಕ್ಕೆ ಹೋಗ್ಬಾರ್ದು.
ಯಾಕ?
ವಲ್ಲಪ್ಪ.
ಆ ತಾಯಿದು ಮಗಳು, ಮಗಳದು ತಾಯಿ ಹಾಕೋಬಹುದು ಒಬ್ರಿಗೊಬ್ರದ್ದು. ಆದ್ರೆ ಇದು ಚೈನ್ ಐತಲ್ರಿ, ಸೆಟ್ ಮಾಡತ್ತಿದ್ದು ಸೈಜ್.
ಹಾಕೋಬಹುದಾದ್ರ ಎಲ್ಲರ ಬಿತ್ತಂದ್ರ ತಳಗ.
ಅದು ಅಡ್ಜಸ್ಟಬಲ್ ಐತಿ, ಇದು ಅಡ್ಜಸ್ಟಬಲ್ ಇಲ್ಲ. ಏ ಹಾ, ಅದೇ ಅದೇ ಅಡ್ಜಸ್ಟಬಲ್ ಇಲ್ಲ, ಅದಕ್ಕೆ ಫುಲ್ ದೊಡ್ಡಕ್ಕಾದ್ಮೇಲೆ ಹಾಕೊಳಕತ್ತಿ. ಸೊ ಇದು ರೆಡ್ ಕಲರ್. ಸೊ ಫ್ರೆಂಡ್ಸ್, ಇದು ಏನಂದ್ರೆ ಏನೋ ಹೇಳ್ಕೊಂಡಿದ್ ನೋಡ್ರಿ, ಇದು ರೆಡ್ ಕಲರ್ ನನ್ನ ಫೇವ್ರೇಟ್ ಕಲರ. ಸೊ ಭಾಳ ಅಂದ್ರೆ ಇದನ್ನ ನಾನು ಹಾಕೋತೀನಿ. ನೀವು ಅನ್ಕೋತಿರ್ಬೋದು, ಏನಪ್ಪ ಸೈತಾ ಸಿಸ್ಟರ್ ಬರೇ ಪದೇ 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 ರೆಡ್ ಸೀರೆನೇ ಹಾಕೊಂಡು ಕಾಣಿಸ್ತಿರ್ತಾರೆ ಎಲ್ಲಾದ್ರೂ ಫಂಕ್ಷನ್ದಾಗ ಅಂತ ಹೇಳಿ. ರೆಡ್ ಆಲ್ಮೋಸ್ಟ್ ಅಲ್ಲಿ ನನ್ಗೆ ಭಾಳ ಇಷ್ಟ ಆಗ್ತದ, ನನ್ನ ಫೇವ್ರೇಟ್ ಕಲರ್ ಅಂತೀನಿ ನಾನು. ಸೊ ನಾನು ಯಾವುದೇ ಸೀರೆ ತಗೊಂಡ್ರು ಒಂಚೂರು ಅದು ರೆಡ್ ಕಲರ್ ಇದ್ದೇ ಇರ್ತದ. ಅದೇ ನನಗೆ ಒಂಥರ ಡಾರ್ಕ್ ಮತ್ತು ಹೈಲೈಟ್ ಅಂತ ಅನಿಸ್ತದ. ಇಷ್ಟ ನೋಡ್ರಿ, ಇದು ಬ್ಲೌಸ್ ನಾನೇ ಸ್ಟಿಚ್ ಮಾಡ್ಕೊಂಡಿರುವಂಥದ್ದು. ಈ ಥರ ತೋರ್ಸಿ ಏನೇನಂತ ಅನ್ಕೋತೀನಿ.
ಹಾ, ಇಲ್ಲ, ತೋರ್ಸೇ ಇಲ್ಲದು.
ಸಿಂಪಲ್ ಆಗಿ ಒಂಚೂರು ಪ್ಲೇನ ಇಕ್ಕೊಂಡು ಇಲ್ಲಿಂದ ಒಂದು ಸಣ್ಣದು ಕ್ಲಿಪ್ ಹಾಕೊಂಡಿನಿ,
ನಾನು ಹಂಗೆ ಇಟ್ಕೊಂಡಿನಿ.
ಇಷ್ಟೇ. ಎಲ್ಲಿಗೆ ಹೊಂಟಿವಪ್ಪ ಬರೀ ಇದೇ ಹೇಳಕತ್ತಾರ ಅಂತಂದ್ರ, ನಮ್ಮ ದೀಪಕ್ ಏನ್ರ ನೋಡ್ರಿ, ನಮ್ಮ ನೆಗಣಿ ದೀಪಕಾರ ಕಾಕನ್ ಮಗನ ಎಂಗೇಜ್ಮೆಂಟ್ ಐತಿ. ದೀಪಕರ ಒಬ್ರು ಕಾಕು ಇಲ್ಲೇ ಅದಾರಲ್ಲ, ಸೊ ಅವ್ರ ರಿಲೇಷನ್ ಅಂತ ಹೇಳ್ಬೋದು. ಅವರು ನಾಲ್ಕೈದು ಮಂದಿ ಅಂತಂಬ್ರದಾರ ದೀಪಕ್ ಅವ್ರ ತಂದಿ ಕಡಲ್ದವ್ರು. ಒಬ್ರು ಇಲ್ಲೇ ಅದಾರ ನಮ್ಮ ಮನೆ ಕೆಳಗಡೆ, ಈ ದೀಪಕ್ ಅವ್ರೊಬ್ರು. ಇನ್ನ ಮೂರು ಜನ ದೀಪಕರ ಹಳೆ ಮನೆ ಹತ್ರನೇ ಅದಾರ, ಬಾಳೆ ವೇಸ್ತಾಗ ಅದಾರ ಅವರು. ಸೊ ಇನ್ನೊಬ್ರು ಕಾಕನ್ ಮಗಂದು ಇವತ್ತ ಸಾಗರ್ ಅಣ್ಣ ಅಂತೇಳಿ ಅವ್ರದ್ದು ಎಂಗೇಜ್ಮೆಂಟ್ ಐತಿ. 10:30 ಐತ್ರಿ ಟೈಮ, 11:30ಗೆ ಫಂಕ್ಷನ್ ಸ್ಟಾರ್ಟ. ಎಂಗೇಜ್ಮೆಂಟ್ ಮಾಡ್ಕೊಳಂತ ಹುಡುಗನು ಕೂಡ ಸೈತಕ್ಕ ಲಗುಟ್ ಬಾ ಅಂತ ಹೇಳು ಅಂತ ಕೇಸಿ ಮತ್ತೆ ನಿನ್ನೆ ಫೋನು ಕೂಡ ಮಾಡಿದ್ರು. ನನಗ ಸ್ಪೆಷಲ್ ಇನ್ವೈಟ್ ಮಾಡ್ರ ಅಂತ ಹೇಳಕನ ಇಷ್ಟಪಡ್ತೀನಿ. ಯೂಟ್ಯೂಬ್ ಚಂದಾಗ ವಿಡಿಯೋ ಮಾಡಕ್ಕ ಅಂತ ಕೇಸಿ ಹೇಳಿದ್ರು, ಖುಷಿ ಆಯ್ತು ನೋಡ್ರಿ. ಈ ತರ ನಮ್ಗ ಒಂದು ಏನಂತೀರಿ, ಕರೀತಾರಲ್ಲ ಪ್ರೀತಿಯಿಂದ, ಸೊ ಸ್ಪೆಷಲಿ ಒಂದು ಪ್ರಿಫರೆನ್ಸ್ ಕೊಡ್ತಾರಲ್ಲ, ಸೊ ಅದು ನನಗೆ ಭಾಳ ಖುಷಿ ಆಗ್ತದ.
ತ್ರೀ ಬಸ್ಲಿತ್ತೀವಿ. ತಾಕತ್ ವಾಶ್ ಕಸಾಯ.
ಸೊ ಬರ್ರಿ, ಇವಾಗ ನಾವು ಕೂಡ ರೆಡಿ ಆಗಿದ್ವಿ. ಬೆಳಗ್ಗೆ ಲಗೂಟ್ ಹೋಗ್ಬೇಕಂದ್ರೂ ಇಷ್ಟು ಟೈಮ್ ಆಗ್ಬಿಡ್ತು ನೋಡ್ರಿ.
ಮಮ್ಮ, ಚಸ್ಮಾ ಹಾಕೋ.
ಯಾಕಂದ್ರ ಇದು ಏನಂದ್ರ ನಾಷ್ಟ ಮಾಡಿದ್ನೆ, ದೇವ್ರ ಪೂಜೆ, ಮಕ್ಳದ್ದು ಜಳಕ ಅದೆಲ್ಲಾನು ಕೂಡ ಆಯ್ತು.
ಮಮ್ಮಿ, ಚಸ್ಮಾ ಹಾಕೋ.
ಚಸ್ಮಾ ಸೊ ಇದ್ರಾಗೆ ಗಡಿಬಿಡಿದ್ರೊಳಗನೆ ಒಂದು ರೀಲ್ಸ್ ಕೂಡ ಮಾಡೀನ್ರಿ.
ಅವನಿಗೆ ನಿನ್ ಚಸ್ಮಾ ಮ್ಯಾಗ ಕಣ್ಣು ಬಿದ್ದೈತಿ, ಅದಕ್ಕ ಮಂದತನ.
ಚಸ್ಮಾ ಇಲ್ಲ ಈಗ, ನಾ ಹಾಕೊಳಲ್ಲ ಈಗ, ಇಲ್ಲೇ ಮನ್ಯಾಗ ಇರ್ತೀನಿ.
ನಾ ಡ್ರಾನಾಗ ಇಟ್ಬಿಡು ಮಮ್ಮ.
ಇಲ್ಲ, ಅದೇ ಈ ಹೊಸೂರ್ದಾಗುನು ನಾನು ಏನಂದ್ರ ರೀಲ್ಸ್ ಮಾಡಿದೀನ್ರಿ ಒಂದೆರಡು.
ಮಮ್ಮಿ. ಮಮ್ಮಿ ಚಸ್ಮಾ ಹಾತ್ಲ ಅನ್ಕೋ.
ಯಜಮಾನ್ರು ಬಿಜಾಪುರಕ್ಕೆ ಹೋದ್ರು, ಅವ್ರಿಲ್ಲ, ಅವ್ರು ಬಿಜಾಪುರದಾಗುನು ಮಾಲಕರದಾರಲ್ಲ, ಅವ್ರ ರಿಲೇಟಿವ್ದಾಗ ಏನೋ ಫಂಕ್ಷನ್ ಐತಿ. ಸೊ ಯಜಮಾನ್ರು ಡ್ರೈವಿಂಗ್ನು ಮಾಡ್ತಾರಲ್ಲ, ಹಾಗಾಗಿ ಪರ್ಸನಲ್ ಡ್ರೈವರ್ ಅದಾರ. ಸೊ ಹಾಗಾಗಿ ಅವರು ಬಿಜಾಪುರಕ್ಕೆ ಹೋದ್ರು. ನಾವು ಈ ಫಂಕ್ಷನ್ ಹೊಂಟಿವಿ. ಅದು ಮಧ್ಯಾಹ್ನದ ಅಡಿಗೆ ಸೂಟ್ ನಮ್ಮ ಮನ್ಯಾಗ. ನೋಡೋಣ, ಸಾಯಂಕಾಲ ಏನಾದ್ರು ಮಾಡೋದಾದ್ರೆ ಮಾಡ್ತೀನಿ. ಇವಾಗ ಬರ್ರಿ ಹೋಗೋಣ ಅಂತ. ಮಕ್ಕಳು ಕೂಡ ರೆಡಿ ಆಗಿದ್ದಾರ. ಏ ನಡಿಯೋ ಬಾ, ಬಿಡೋದನ್ನ ನಡ್ಕೋತ ಹೋಗ್ಬೇಕ್ರಿ. ಇಲ್ಲೇ ಸಮೀಪ ಐತಿ, ಗಾಡಿ ತಗೊಂಡ್ ಹೋಗ್ಬೇಕಂತಂದೆ. ಇನ್ನೂ ಲೈಸೆನ್ಸ್ ಏನೂ ತೆಗ್ದಿಲ್ಲಲ್ಲ, ಮತ್ತ ಅಲ್ಲಿ ಹಿಡಿತಾರ ಮಾಡ್ತಾರಂತೇಳಿ ಭಯ ಹಾಕ್ಬಿಟ್ರಿ ಯಜಮಾನ್ರು.
ಬಾ.
ಬರ್ರಿ, ಅಲ್ಲೆಲ್ಲ ಪೊಲೀಸ್ ಚೌಕಿ ಇರುತ್ತಲ್ಲ, ಸುಮ್ಮನೆ ಯಾಕೆ ರಿಸ್ಕ್ ತಗೊಳೋದು ಬೇಡ. ನಡ್ಕೋತ ಹೋದ್ರ ಬರ್ತ್ರಿ.
ಮಮ್ಮಿ, ವಿಕ್ಕಿ ಅವ್ರ ಮಮ್ಮಿ ಬರ್ತಾರತ್ತಲ್ಲ?
ಅವ್ರಿಗೆ ಹೇಳಿಲ್ಲ.
ಹಾ, ಅಲ್ಲ, ಅದು ಬುಧವಾರ.
ಈ ಫಂಕ್ಷನ್ ಮ್ಯಾಗ ಫಂಕ್ಷನ್ ಅದವ್ರು, ಯಾವ್ದಕ್ ಹೋಗ್ತೀವಿ ಯಾವ್ದಕ್ ಬಿಡ್ತೀವಿ ಅಂತೇಳಿ ಗೊತ್ತಿಲ್ಲ. ನಾವೆಲ್ಲರೂ ಸೇರಿ ಒಂದು ಫೋಟೋ ತಕೊಂತೀವಿ. ನಡ್ರಿ ಹೋಗೋಣ ಅಂತ. ನಾವು ಫಂಕ್ಷನ್ ಹೊಂಟಿವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ, ಹೋಗೋಣ ಅಂತ ಬರ್ರಿ. ಪಾಯ್ ಪಾಯ್ ಮಾಡ್ಕೋತ ಹೊರಟಿದ್ವಿ ನೋಡ್ರಿ. ಇದೇ ಫಸ್ಟ್ ಟೈಮ್ ಯಜಮಾನ್ರು ಇಲ್ಲದೆ ನಾವೇ ಕಾರ್ಯಾಲಯಕ್ಕೆ ಹೊರಡ್ತಾ ಇದ್ದೀವಿ.
ಮಮ್ಮಿ, ಮಮ್ಮಿ, ಸ್ಕೂಟಿ ತಗೊಂಡು, ಸ್ಕೂಟಿ ತಗೊಂಡು.
ಇವಾಗ ಇವಾಗ ಒಬ್ಬೊಬ್ರೆ ಒಬ್ಬೊಬ್ರೆ ಹೊರಡೋದಿಕ್ಕ ರೂಢಿ ಹಾಕೊಂಡಾಗತ್ತೀನಿ ಮಕ್ಳು ಕರ್ಕೊಂಡು. ಏನಪ್ಪ ಸ್ಕೂಟಿ ತಗೊಂಡ್ ಬೇಡಪ್ಪ, ಬೇಡ.
ಯಾಕ? ಯಾಕೆ ಮಮ್ಮಿ?
ಅಲ್ಲಿ ಪೊಲೀಸ್ ಇರ್ತಾರ, ಹಿಡಿತಾರಲ್ಲಿ ಚೌಕಿನ್ಯಾಗ. ಲೈಸೆನ್ಸ್ ಇಲ್ಲ ಮಮ್ಮಿದ.
ಪಾಪ ಪಾಪ ಕೇಕಿರಲ್ಲ.
ಸೊ ಲೈಸೆನ್ಸ್ ಬೇಕಂದ್ರೆ ಇನ್ನ ಪರ್ಫೆಕ್ಟಾಗಿ ಹೊಡಿಬೇಕು. ಪರ್ಫೆಕ್ಟಾಗಿ ಹೊಡಿಬೇಕಂತಂದ್ರೆ ಅಲ್ಲೇ ಎಲ್ಲ ತಿರ್ಗಾಡ್ಬೇಕು. ಹುಚ್ಚು ಬಿಡತನ ಮದುವೆ ಆಗಲ್ಲ, ಮದುವೆ ಆಗತನ ಹುಚ್ಚು ಬಿಡಲ್ಲ ನಂಗೆ ಆಗುತ್ತೆ.
ಮಮ್ಮಿ, ಪಪ್ಪ ಕೇಕ್.
ನಮ್ಗೆ ಹೊಡಿತೀನಿ, ಬಟ್ ಅಂದ್ರೂ ಲೈಸೆನ್ಸ್ ತೊಗೊಂಬರಕ್ ಹೋದಾಗ ಏನೇನ ಕೇಳ್ತಾರಂತ್ರಿ.
ಮಮ್ಮಿ,
ಏನಪ್ಪ?
ಪಪ್ಪ ಕೇಕ್ ಅಂತ ಬೇಡಲ್ಲ.
ಹಾಂ ಕಾಯ
ಪಪ್ಪಲ ಕೇಕ್ ಅಂತ ಬೇಡಲ್ಲ.
ಏನು ಮಾತಾಡ್ತಾನ, ಏನು ಸುದ್ದಿ ರೀ
ಪಪ್ಪ ಕೇಕ್ ಅಂತ ಬೇಡಲ್ಲ.
ಪಪ್ಪ?
ಪಪ್ಪ ಕ್ಲಾಸ್ ಯಾಕೆ ಬೇಡಲ್ಲ?
ಏನಂತಾನ ಸ್ನೇಹ?
ಅಂದ್ರೆ ಪಪ್ಪ ಕ್ಲಾಸ್ ಯಾಕೆ ಬೇಡಲ್ಲ ಅಂದಿನಿ.
ಲೈಸೆನ್ಸಾ?
ಪಪ್ಪಗ ಲೈಸೆನ್ಸ್ ಯಾಕೆ ಬೇಡಲ್ಲ?
ಪಪ್ಪಾಗ ಲೈಸೆನ್ಸ್ ಐತಪ್ಪ, ಪಪ್ಪ ಪರ್ಫೆಕ್ಟ್ ಹೊಡಿತಾರ.
ನಂಗೆ
ಒಮ್ಮೊಮ್ಮೆ ನಾನು ಬ್ರೇಕ್ ಹಚ್ತೀನಲ್ರಿ, ಯಾರು ದೊಡ್ಡ ಗಾಡಿ ಬಂದು ಅಂದ್ರೆ ಸೈಡಿಗೆ ಸ್ಲೋ ಮಾಡಿ ಬ್ರೇಕ್ ಹಚ್ಚಿ ಸೈಡಿಗೆ ನಿಂತು ದೊಡ್ಡ ಗಾಡಿ ಮುಂದಕ್ಕೆ ಹೋದ್ಮ್ಯಾಗ ನಾನು ಹೋಗ್ತೀನಿ. ಹಾಗಾಗಿ ನೀ ಯಾಕಾರ ಅಲ್ಲಿ ಹೋಗಿ ಮಾಡಿದೆ ಅಂದ್ರೆ ಆಯ್ತು, ಅವ್ರು ನಿನಗಿನ್ನ 2 ವರ್ಷ ಕೊಡೋದಿಲ್ಲ ಅಂತ ಹೇಳ್ತಾರೆ ಲೈಸೆನ್ಸ್ ಅಂತೇಳಿ ಅಂದಾರ. ಒಂದಿನ 1 ಲೀಟ್ರ್ ಪೆಟ್ರೋಲ್ ಹಾಕ್ಕೊಂಡು ಸ್ವಲ್ಪ ಜಾಸ್ತಿನೇ ಪ್ರಾಕ್ಟೀಸ್ ಮಾಡ್ತೀನಿ.
ಪೆಟ್ರೋಲ್ ಆಯ್ತು ಅದು ಮಮ್ಮಿ.
ಪ್ರಾಕ್ಟೀಸ್ ಅಂದ್ರೆ ಹೊಡಿತೀನಿ ಬಿಡ್ರಿ, ಹಂಗಿಲ್ಲ, ಬಟ್ ಬ್ರೇಕ್ ಹಿಡಿಲಾರ್ದ ಓಡಿಸ್ಬೇಕಂತ ಗಾಡಿ.
ಪೆಟ್ರೋಲ್ ಆಯ್ತು ಸ್ಕೂಟಿ ಒಳಗ.
ಹಾಂ,
ಪೆಟ್ರೋಲ್ ಆಯ್ತು ಸ್ಕೂಟಿ ಒಳಗ.
ಪೆಟ್ರೋಲ ಇಲ್ಲಪ್ಪ, ಪಪ್ಪ ಎಲ್ಲ ಖಾಲಿ ಮಾಡಿಟ್ರಲ್ಲ, ಪೆಟ್ರೋಲ್ನೂ ಇಲ್ಲ. ಅಲ್ಲಿ ಇದನ್ನೇ ಐತ್ರಿ ಚೌಕ, ಪೊಲೀಸರು ನಿಂತಿರ್ತಾರಲ್ಲಿ.
ಮಮ್ಮಿ
ಹಂಗಂತೇಳಿ ನಾನು ಬ್ರೇಕ್ ಹಚ್ಚಿ ಬ್ರೇಕ್ ಹಚ್ಚಿ ಹೋಗಾಕ ಮತ್ತೆ ಹಿಡಿದ್ರೆ ಏನು ಮಾಡೋದು ಅಂದ್ರೆ ಯಜಮಾನ್ರು ಊರಾಗಿಲ್ಲ, ಬಿಜಾಪುರಕ್ಕೆ ಹೋಗ್ಯಾರ, ಅದಕ್ಕಂತೇಳಿ. ಬಾ, ಇಲ್ಲೊಂದು ಗುಡಿ ಐತೆ ನೋಡ್ರಿ, ದಾರಿಲಿ ಹೋಗ್ತಾ ಹೋಗ್ತಾ. ಅದು ಮಂಗಲ್ ಕರೆ ಎಲ್ಲ ನಾನು ನೋಡೀನಿ, ಇಲ್ಲೇ ನಮ್ಗೆ ಸಮೀಪ ಆಗುತ್ತಾ. ಸೊ ಇಲ್ಲಿ ಯಜಮಾನ್ರು ರಿಕ್ಷಾ ಮಾಡ್ಕೊಂಡು ಹೋಗಂದ್ರು, ಯಾಕೆ ಇಲ್ಲೇ ಸಮೀಪನೇ ಐತಿ ನೋಡೋನು ನೋಡೀನಿ ಎಲ್ಲ.
ಮಮ್ಮಿ, ಅದು ನಮ್ಮ ಮನೆ ಹೊಸ ಮನೆ ಹೋಗೋಣ, ಒಂದು ಪಪ್ಪಿ ತೋಣಮ್ಮ.
ಹೋ ಪಪ್ಪಿ,
ಹಾ, ಸಣ್ಣ ಸಣ್ಣ ಸಣ್ಣ.
ಹಾಂ, ಭಾಳ ಕ್ಯೂರಿಯಾಸಿಟಿ ನನ್ನ ಮಕ್ಳಿಗೆ, ಪಪ್ಪಿ ತಗೋತಾರಂತ್ರಿ.
ಮಮ್ಮಿ, ಮತ್ತದು ಪಿಂಜರಾನಾಗ ಅದು ಗುಬ್ಬಿ ಇರ್ತದಲ್ಲ, ಅಂಥದ್ದು ತಗೊಂಡು. ಮಮ್ಮಿ, ಅದು ಓಡ್ ಹೋಗ್ತೈತಿ.
ಓ ಏನು
ನಾಯಿ ಕುಂದಿ ಓಡ್.
ನಡ್ಕೋತ ಹೊಂಟಿ ನೋಡ್ರಪ್ಪ ನಾವು ಪಾಯ್ಪೆ ಮಾಡ್ಕೋತ. ಇದೊಂಥರ ಮಜಾ ರೀ. ದಮ್ಯವ ಆಕಳುಗಳು ಇಲ್ಲೆಲ್ಲ ಭಾಳ ಅದ ನೋಡ್ರಿ. ಹಾಂ,
ಆಕಳುಗಳೇನ್ ಮಾಡಲ್ಲ.
ಏನು ಮಾಡಲ್ಲ ಮಾಡಲ್ಲ ಅಂತೇಳಿ ಅಲ್ಲಿ ಹೋಗಿ ನಿಂದ್ರದಿಲ್ಲ. ಒಮ್ಮೆ ಚಿನ್ನಿ ಹೆಂಗೆ ಮಾಡಿದ್ಲು ಸಂಕ್ರಾಂತಿ ಇದ್ರಾಗ, ಗಣಪತಿಯಾಗ.
ಹಾ, ಚಾಚಿನಿ ಬರಸ್ಪತಿ ಗುಡಿ ಬರಸ್ಪತಿಗೆ.
ಇಲ್ಲಿ ನೋಡ್ರಿ, ಈಗ ರೋಡ್ ಹತ್ರ ಹೊರಟಿದೀವಿ ನಾವು. ಇಲ್ಲಿ ಕಂಪೌಂಡ್ ನಡ್ದೈತಿ ನೋಡ್ರಿ ಇಲ್ಲಿ.
ಏನಂತ ಮನಿ ಮಾಡ್ತಾರ?
ಹಾಂ ಹಾಂ, ಇದು ವಿಶ್ರಾಂತಿ ಚೌಕ್ ಅಂತ ಹೇಳ್ರಿ.
ಮನಿ ಮಾಡ್ತಾರ. ವಿಶ್ರಾಂತಿ ಚೌಕ್.
ಹಾಂ, ಸದ್ಯಕ್ಕೆ ಇದೇನು ಚೌಕ್ ಐತ್ಲ ನಿಮ್ಮ ಎದುರುಗಡೆ ಮುಂದೆ ಕಾಣಿಸೋವಂಥದ್ದು
ಈ ಕಡೆ.
ವಿಶ್ರಾಂತಿ ಚೌಕ್ ನೋಡ್ರಿ. ಭಾಳ ಅಂದ್ರೆ ಭಾಳ ಸಮೀಪ ಐತಿ ಇದು. ಇಲ್ಲಿ ಸುತ್ತಮುತ್ತ ಯಾರಾದ್ರೂ ಇದ್ರೆ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ನೀವು ಕೇಳ್ತಿರ್ತೀರಿ, ನೀವು ಎಲ್ಲಿ ಇರ್ತೀರಿ ಸಿಸ್ಟರ್ ಅಂತೇಳಿ. ವಿಶ್ರಾಂತಿ ಚೌಕಿಗೆ ನಾವು ಭಾಳ ಹತ್ರ ಅದೀವಿ ನೋಡ್ರಿ. 10:30 ಆಯ್ತು ಎಕ್ಸಾಕ್ಟ್ ಮನೆ ಬಿಡಾಕ. ಜಳಕ ಪೂಜೆ ನಾಷ್ಟ ಗಿಷ್ಟ ಅನ್ನೋದ್ರಾಗ ಆತದೇ ರೀ ಮಕ್ಕಳ ಜೊತೆಗೆ. ಎಲ್ಲರದು ರೆಡಿ ಮಾಡಿ ನಾವು ರೆಡಿ ಆಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ಸೊ ಬರ್ರಿ, ಇಲ್ಲಿ ಮೊಬೈಲನ್ನು ಬಂದ್ ಮಾಡೋಣ, ಬಡ ಬಡ ಹೊರಡೋಣ. ಕಾರ್ಯಕ್ರಮಕ್ಕೆ ಬಂದು ನೋಡ್ರಿ ಇಲ್ಲಿ ನಾವು ಮಂಗಲ ಕಾರ್ಯಾಲಯಕ್ಕೆ. ಸಾಗರ್ ಪೂಜಾ.
ಮಮ್ಮಿ, ಇದು ಕಿಟ್ಟಿ ಚಂದ colour colour.
ಓ welcome, ಸುಸ್ವಾಗತಂ. ರಂಗೋಲಿ ಯಾವ ಥರ ಐತಿ ಕಮೆಂಟ್ ಮಾಡಿ ಹೇಳ್ರಿ.
ಮಮ್ಮಿ, ಕಲರ್ ಬಿ ಕಲರ್.
ಕಾರ್ಯಾಲಯಕ್ಕೆ ಬಂದ್ವಿ ನೋಡ್ರಿಪ್ಪ ನಾವು. ಇಲ್ಲೇ ನಮ್ಮ ನಿಖಿತನ ಮದುವೆ ಆಗಿದ್ದು ನೋಡ್ರಿ, ನಮ್ಮ ನಾದ್ನಿ ನಿಖಿತನ ಮದುವೆ ಆಗಿದ್ದು ಇದೇ ಮಂಗಲ ಕಾರ್ಯಾಲಯ ನೋಡ್ರಿ. ಬರ್ರಿ. घालून जा का मग, घालून जा, काय होत नाही, सोडून जायचं का?
ಹಾ.
ಹಾಂ, ಬರ್ರಿ ಬರ್ರಿ, ಎಲ್ಲಾರೇ ಬರ್ರಿ.
ನೋಡ್ರಿ ಇಲ್ಲಿ ಮೊಮ್ಮಗಳು ಕರ್ಕೊಂಡು ನಿಂತಾರ. ನಿಂದ್ರ, ಫೋಟೋ ತೆಗಿತೀನಿ. ಆಂಟಿ ಎಲ್ಲದ ರೀ? ನಮ್ಕ ಪೈಲ ಬಂದಾರ, 8:30ಕ್ಕೆ ಬಂದಾರ ಅವರು. ಲಗೆ ಬಾ ಅಂದ್ರೆ ನಮ್ಗೆ, ನಾವು ಬಂದೇವು ಮತ್ತೆ ಸಾಡೆದಾಕೆ. ಹಾಂ, ದೀಪಕ್ ಅದು ಯಾರು ಬಂದಿಲ್ರಿ? ಅಯ್ಯ, ಮತ್ತೆ ನಮ್ಗೆ ಸುಮ್ಮನೆ ಬಾ ಅಂದ್ರಲ್ಲ ಲಗುಟ. ನಮ್ಗೆ ಅರ್ಜೆಂಟಾಗಿ ಬಾ ಅಂತ ಹೇಳಿದ್ರು, ನಾವು ಬಂದೀವ್ರಿ. ಇನ್ನ ಬಂದಿಲ್ಲ ತಿನ್ನ ಹೆಣ್ಮಕ್ಳು ಅದೆಲ್ಲ. ಇಲ್ಲಿ ಕೂತಾರಲ್ರಿ ಕಾಕುದೇರು. ಹಾಂ, ಹೋರಿ. ಹಾಂ, ಆರಾಮ್ ನೋಡ್ರಿ, ನೀವು ಆರಾಮ್ ರೀ? अगं, तू आली की ग श्रावणी? श्रावणी, मम्मी अजून उशीर आहे का मम्मीचा? ನೋಡಿ ಎಷ್ಟು ಚಂದ ರೆಡಿ ಆಗ್ಯಾಳ ನಮ್ಮ ಶ್ರಾವಣಿ. ಆಲೆ कुठे? ಚಾ ಚಾ ಚಾ. ಇವ ನೋಡ್ರಿ ಹೆಂಗ್ ರೆಡಿ ಆಗ್ಯಾನ. काय करायला लागला रे? ಚಾ ಅಲ್ಲದು, ಎಣ್ಣೆ ಅದ. कुठंच घेऊन चाललो का? वर कोण आहे का?
आजी आहे, मामी आमची.
हां, चला. ನೋಡ್ರಿ, ಮ್ಯಾಗ ಹೋಗೋಣ. ಚಲೋ ಆಯ್ತು ಮತ್ತು ಲಗುಟ್ ಬಂದಿದ್ದು. ಯಜಮಾನ್ರು ಊರಿಗೆ ಹೋದ್ರು, ನಮ್ಮದು ಎಲ್ಲ ಕೆಲಸ ಆಗಿತ್ತು. ಪಟ ಪಟ ಅಂತೇಳಿ ಬಂದೀವಿ ನೋಡ್ರಿ ನಾವು. ಏ ಬಾರೋ, ಬಾ ಬಾ, ಮೇಲೆ ಹೊಂಟಿವಿ. ಇಲ್ಲಿ ಬಂದ ತಕ್ಷಣ ನಮ್ಮ ನಿಖಿತನ ಮದ್ವೆದ ನೆನಪಾಗ್ತದೆ ನನಗಂತ್ರೂ. ನಡಿ ನಡಿ ನಡಿ, ಪಟ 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 ನಡಿ. ಫಂಕ್ಷನ್ ವ್ಲಾಗನ್ನ ತೊಗೊಂಡಂಬ್ರಿ. ಎಷ್ಟು ವ್ಲಾಗ್ ಮಾಡ್ತೀನಿ ನನಗಂತೂ ಗೊತ್ತಿಲ್ಲ. ಆದಷ್ಟು ವಿಡಿಯೋಸನ್ನು ಲೆಂತಿನೇ ಮಾಡ್ತೀನಿ. ಎಲ್ಲ ಸಿದ್ಧತೆ ನಡ್ದತ್ತ ಇಲ್ಲಿ ಮ್ಯಾಗ. ಹೋಗೋಣ ಬರ್ರಿ. ಎಲ್ಲ ನೋಡ್ರಿ, ಕುರ್ಚಿಗಳದೆಲ್ಲನೂ ಕೂಡ ಇಟ್ಟಾರ ಶಿಸ್ತಾಗಿ. ಸ್ಟೇಜ್ ಡೆಕೋರೇಷನ್ ನೋಡ್ರಿ, ಈ ಥರ ಆಗ್ಯದ. ಚಂದ ಆಗ್ಯದ ನೋಡ್ರಿ. ಎಂಗೇಜ್ಮೆಂಟ್ ಅಂದ್ರೆ ರಿಂಗ್ ಚೇಂಜ್ ಮಾಡ್ತಾರಲ್ರಿ, ಆ ಕಡೆಗೆ ಈ ಕಡೆಗೆ ಡಿಸೈನ್ ಮಾಡ್ಯಾರ, ಚಂದ ಆಗ್ಯದ. ಇಲ್ಲಿ ನೋಡ್ರಿ, ಮಸ್ತಾಗಿ ಗ್ರ್ಯಾಂಡಾಗಿ ಇಲ್ಲಿ ರೆಡಿ ಆಗ್ಯಾರಲ್ಲ ಈ ಆಂಟಿ ಅವರ ಮಗನ್ ನೋಡ್ರಿ ಇವತ್ತು ಎಂಗೇಜ್ಮೆಂಟ್. ಇವ್ರಿಬ್ರು ಅಕ್ಕ ತಂಗಿಯರ್ರಿ, ಇವರು ಅವ್ರ ನಾದ್ನಿ ಆಗ್ಬೇಕು ನೋಡ್ರಿ. ಹಾಯ್ ಮಾಡ್ರಿ ಮೂರು ಮಂದಿ. ಹಾಂ, ಫೋಟೋ ತೆಗಿಲ್ರಿ. ನಂದ ಯಾರೂ ಬಂದಿಲ್ಲ, ಇಷ್ಟು ಲಗೂಟ ನಾನೇ ಬಂದೇನಪ್ಪ ನಂಗೆ ಅನ್ಸಿತ್ತು ನನಗೆ. ಹಾಂ, ಎಲ್ರಿ ಹಿಂಗ್ರಿ ಆಲಿ ಮೇಕಪ್ ರೀ. ಮತ್ತೆ ಅಲ್ಲಿ ಮುಂದ್ಲಿಂದ ಇಬ್ರು ಬರಲ್ರಿ, ಆಮೇಲೆ ಬರ್ತಾರೆ. ಬಂದರು. ಹಾಂ, ಹಿಂಗ್ರಿ. ಮತ್ತೆ ಯಾರು ಮಾಡಿಲ್ಲ ವಿಡಿಯೋ?
ಹಾ, ಅದೇ ಅಂದೇನ್ರಿ ನಾ ಮತ್ತೆ. ಹಾ, ಯಾಕಲ್ ತಗೋರಿ. ಮ್ಯಾಗ ಬರೋಣಂತ್ರಿ, welcome ಮಾಡ್ಕೊಳಕ್. ಹಾ, <laughs> ಚಂದಾಗಿ ಹಚ್ಬಿಟ್ಟತ್ ನೋಡ್ರಿ, ಮಾಡಮ್ರಿ ಚಂದಾಗಿ. <laughs> ನಾನಿನ್ ಅದೇ ಅಂದೆ ಗಣೇಶ್ ಅಣ್ಣಗ, ಮಂದಿದ್ ಮಾಡ್ತಾ ನಮ್ದು ಅಣ್ತಂಬ್ರದ್ ಮಾಡಲ್ಲೇನಂದನ.
ಸಾಗರ್ ಅಂದ, ನೀ ಚೆಂದ ಕಾಣನು ನಂದು
ಹಾ, ಅದೇ ಅದೇ ಬರೋಬರಿ ಅದ್ರಿ. ಹಾ.
ಯೋಗಿಯರು ಯಾವಾಗ ಗಂಡು ಬೀಳ್ತಾರಲ್ಲ, ಗಂಡ ಹೆಂಡತಿ, ಅವ್ನು ಭಾಳ ಮಜಾ ಮಾಡ್ತಾರೆ.
ಹಾ.
ಇಲ್ಲ, ಸಾಗರ್ ನೋಡೇ ಇಲ್ಲ.
ಹಾ, ಅದೇ ಅದೇ. ಇಲ್ಲಿ ನಾವು ಇಲ್ಲಿ ಇಬ್ರು ಒಂದ ಕಡೆ ಬಾಡಿಗೆ ಇದ್ದೀವಿ ಒಂದು, ಒಬ್ರಿಗೊಬ್ರು ಪರಿಚಯ ಆಗ್ಯದ್ರಿ. ಹಾ, ಪೈಲಾ ಕೋನ್ ಇದ್ದಿಲ್ಲ. ಚಲೋ ಆಯ್ತು. ಒಂದ್ ನಿಮಿತ್ತ ಕರೆ ಎಲ್ಲಾರ್ದೇ ಗಂಟು ಬೀಳೋದ್ ಆತದ.
पूजा पण जाणार आहे कधी?
ಇಲ್ಲಿ ಚಂದ ಬರತ್ತ ನೋಡ್ರಿ.
ಬೆಳಕದಿಲ್ಲ ಇಲ್ಲಿ.
ಪಿತ್ತತೆ ಬರ್ರಿ ಎಲ್ಲರೇ. ಇಲ್ಲಿ ಅಷ್ಟು ಫೋಟೋ ತಗೊಂಡು. ಕಾರ್ಯಕ್ರಮ ಈಗ ಚಾಲೂ ಆತದ್ರಿ. ಕೆಳಗಡೆ ಬಂದು ನೋಡ್ರಿ, ಈಗ ಅಲ್ಲೆಲ್ಲ ಫೋಟೋ ಶೂಟಿಂಗ್ ನಡ್ದದ. ಅಂಟಿಯರ್ ಅದಾರ ನೋಡ್ರಿ ಇಲ್ಲಿ, ನಡ್ಬರಕ ಅಕ್ಕ ಅದಾರ, ಇಲ್ಲಿ ಕಾಕ ಅದಾರ. ಅಲ್ಲೆಲ್ಲ ಮಂದಿ ಇದೆಲ್ಲ ಬರಾಕತ್ತಾರ ನೋಡ್ರಿ. ಇಲ್ಲಿ ನೋಡ್ರಿ ದೀಪಕ್ಕ ಬಂದಾರ. ಇಲ್ಲಿ ರೆಡ್ ಕಲರ್ ಏನ ಸೆರಗ ಹಾಕೊಂಡದಾರ ನೋಡ್ರಿ ಇವರು. ವೈನಿ ನೋಡ್ರಿ, ದೀಪಕ್ಕರ ಅಣ್ಣನ ಹೆಂಡತಿ. ಇಲ್ಲಿ ಲಕ್ಷ್ಮಿ ನೋಡ್ರಿ. ಒಬ್ರಿಗೊಬ್ರು ಒಬ್ರಿಗೊಬ್ರು ಎಲ್ಲ ಫುಲ್ ರೆಡಿ ಆಗ್ಯದೆಲ್ಲ ನಡೆಯಕತ್ತದ ಇಲ್ಲಿ. ಅಲ್ಲ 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 ಅಲ್ಲ, ಇಲ್ಲಿ ನೋಡ್ರಿ ಜೋಡಿ ಹೆಂಗದ. ಏ, ಭಾರಿ झाला की जोडी. <laughs> ತಾಂಬ. ಇಲ್ಲಿ ಗ್ರೂಪ್ ಕೂತಾರ ನೋಡ್ರಿ ಇಲ್ಲಿ. ಇಲ್ಲೊಂದ್ ದೊಡ್ಡ ಟೀಮ ಕೂತದ್ರಿ. ಓರಿ, ಎಲ್ಲ ಅಕ್ಕ ತಂಗ್ಯಾರ್ರಿ ನೋಡ್ರಿ. ಅವ್ರೊಬ್ರು ನಡ್ಬರ್ಕ್ ಬ್ಯಾರೆ ಯಾರ. ನೀವು ಮೂರೇ ಮಂದಿರ? ಇಲ್ಲಿ ನೋಡ್ರಿ, ಮೂರೇ ಜನ ಅಕ್ಕ ತಂಗ್ಯಾರ ನೋಡ್ರಿ, ಖಾಸ ಖಾಸಿ. ಇಲ್ಲೆಲ್ಲ ಜರ ಮಿಕ್ಸ್ ಅದಾರ ಈ ಕಡೆ ಎಲ್ಲ. ಈ ಕಡೆ ಮಂದಿ ಮಿಕ್ಸ್ ಅದಾರ. ಇಲ್ಲಿ ಮೂರೇ ಜನ ನೋಡ್ರಿ, ಇವ್ರು ಅಂಟಿದೇರ. ಹಾ, ಸ್ವಾದ್ರತ್ತಿದೇರ್ ನೋಡ್ರಿ. ಈಗ ಎಂಗೇಜ್ಮೆಂಟ್ ಮಾಡ್ಕೊಂಡ ಹುಡುಗರು ಸಾದ್ರತ್ತಿದೇರು. ಎಲ್ಲ ಹಾಯ್ ಮಾಡ್ರಿ ನಮ್ಮ ಮಂದಿಗ. ಹಾ, ಹಾ, ಮಾಡಿದ್ರು ನೋಡ್ರಿ. ಹಾ, ಇಲ್ಲಿ ನೋಡ್ರಿ, ಇವ್ರದ್ದು ಟೀಮ್ ಇಲ್ಲೊಂದು ಬ್ಯಾರೆ ಅದ. ಓ, ಇವ್ರ ಹೆಸ್ರು ನೆಗೆಂದೇರ್ರಿ, ಇದೊಂದು ಗ್ರೂಪ್ ಬ್ಯಾರೆನೇ ಅದ ನೋಡ್ರಿ. ಇವರೆಲ್ಲ ಅಕ್ಕ ತಂಗಿಯರ. ಇಲ್ಲಿದಿಲ್ಲ ಎರಡವ್ ತಂಡ. ಲಾಸ್ಟಿಗೆಲ್ಲ ನಿಮ್ದೆಲ್ಲ ಫ್ಯಾಮಿಲಿ ತೆಗೀರಿ ಸ್ಟೇಜ್ ಮ್ಯಾಗ.
ಹಾ, ಕಲ್ಲೂರ್ಕರ್ ಫ್ಯಾಮಿಲಿ ಎಲ್ಲ ಯೂಟ್ಯೂಬ್ದಾಗ ಬರ್ತಾರ ಈಗ. ಹಾ, ತೆಗೀರಿ ಮತ್ತ. ಇದು ಕಿರೀಟೇಶ್ವರ ಮಠ ನೋಡ್ರಿ ಇದನ್ನ.
ಭಾಳ ದೊಡ್ಡ ಮಠ ಇದೆ.
ಮೃತ್ಯುಂಜಯ.
ಭಾಳ ದೊಡ್ಡ ಒಡಗಿ ಮಠಕ್ಕಿಂತ ನಮ್ಮ ಮಠ ಹಳಿದ್ರಿ.
ಹಾ.
ಒಡಗಿ ಮಠ ಇತ್ತಿತ್ಲ ಆಗ್ಯಾವಲ್ಲ.
ಹೆಂಗ್ರಿ?
ನಾವೆಲ್ಲ.
ಇದ್ರದ್ದು ಹಿನ್ನೆಲೆ ಏನೈತ್ರಿ ಹೇಳ್ರಿ, ನಾವು ಯೂಟ್ಯೂಬ್ಗೆ ಹಾಕ್ತಿವಿ.
ಅದ ಹೇಳ್ತೇನೆ, ನಿಮ್ಮ ಇಷ್ಟ ಇರ್ತ ಕಾರ್ಯಕ್ರಮ ಇರ್ತದೆ, ಭಾಳ ದೊಡ್ಡ ದೊಡ್ಡ.
ಹೌದ್ರಿ? ಹಾ ಹಾ.
ಅವ್ರಲ್ಲೇ ಹರಿ ಈಗ ಅವ್ರ.
ಎಲ್ಲ ನಮ್ಮ ಕಾರ್ಯಕ್ರಮ ಭಾಳ ದೊಡ್ಡ ದೊಡ್ಡ ಇರ್ತಾವ.
ಹಬ್ಬಗಳವು.
ಅದೇ ಗೊತ್ತು, ಹಬ್ಬಗಳೆಲ್ಲ ಕಾರ್ಯಕ್ರಮ ಇಲ್ಲೇ ಇರ್ತಾವ.
ಎಲ್ಲ ಮನೆ ಕಟ್ಟಾರ ಈಗ ಮುಂದೆ ಕಿರೀಟೇಶ್ವರ ಮಠದಾಗ ಮುಂದೆ ಇವ್ರದೇ.
ಆಯ್ತು.
ನಾವ್ ಹಬ್ಬಗಳಿದ್ದೇವ್ರಿ, <laughs> ಇವ್ರು ಬೀಗರಾರ ನಮ್ಗ.
ಮತ್ತ್ ಕಾರ್ಯಕ್ರಮ ಬಸವಪುರ ನಮ್ಮ ರಗಡೆ ಇರ್ತಾವ.
ಹೆಂಗ್ರಿ? ಹಾ ಹಾ ಹಾ.
ಇಲ್ಲಿ ಎಲ್ಲ ಸಾಮೂಹಿಕ ಎಲ್ಲ ಮಾಡ್ತೀವಿ.
ಹೌದೌದ್ರಿ.
ಯೂಟ್ಯೂಬ್ದಾಗ ಇರ್ತೀನಿ ನಾ ಕಾಯಂ.
ಹಾ, ಅವ್ರ ಇಲ್ಲಿ ಬಂದು ನೋಡ್ರಿ ಅಳಗಾಡ್ಕೋತ ಅಣ್ಣ ಸಾಹೇಬ್ರು, ಲಕ್ಷ್ಮೀ ಯಜಮಾನ್ರು, ಅವ್ರಿಬ್ಬರದ್ದು ಜೋಡಿ ಆಮೇಲೆ ತಗೊಳ್ಳೋಣ ಅಂತ. ಅಣ್ಣ ತಮ್ಮ ಎಲ್ಲ ಫ್ಯಾಮಿಲಿ ಇಲ್ಲೇ ನಮಸ್ಕಾರ ಮಾಡಕ್ಕೆ ಬಂದಿದ್ದೀವಿ ನೋಡ್ರಿ. ಇದು ಹಳೇ ಕಾಲದ ಮಠ, ಇದ್ರ ಹಿನ್ನೆಲೆ ಭಾಳ ಐತಿ. ಅವರು ಬಾಪ ಪೂಜಾರಿಯರು, ಪೂಜಾರಿಯರಲ್ರಿ ಅವರು, ಸ್ವಾಮಿಯರು, ಸ್ವಾಮಿಯರು, ಸ್ವಾಮಿಗಳು. ಹಾಂ, ಸ್ವಾಮಿಗಳು ಹೌದಲ್ರಿ. ಅರ್ಜೆಂಟ್ನಾಗ ಹೋದ್ರು ಅವರು ಕೇಳ್ಬೇಕಂದ್ರಿ. ಇಲ್ಲಿ ಹಿನ್ನೆಲೆ ಸಿಕ್ತಿತ್ತು. ಇಲ್ಲೆಲ್ಲ ನೋಡ್ರಿ, ಹಳೆ ಕಾಲದ್ದು ದೇವಸ್ಥಾನದೊಳಗೆ ಅದೆಲ್ಲನೂ ಕೂಡ ಈ ಥರ ಇರ್ತಾವೆ. ಜುಂಬರ್ ಜುಂಬರ್ ಇರ್ತಾವೆ. ಇವ್ರು ಗಣೇಶಣ್ಣ ಅಂತ ಹೇಳ್ರಿ. ದೀಪಕ್ ಅವರ ಅಣ್ಣ ನೋಡ್ರಿ, ಖಾಸ ಅಣ್ಣ ಅವರು. ಇವ್ರು ನೋಡ್ರಿ, ಹಾಂ, ಇವ್ರ ಅಣ್ಣ ತಮ್ಮ ನೋಡ್ರಿ ಇಬ್ರು. ಹಾಂ, ಫುಲ್ ಮಿಂಚಕತ್ತೀರಿ ಈಗ. ಹಾಂ, ಇಬ್ರು ಅಣ್ಣಗಳು ಇದ್ರಿ, ಅಣ್ಣ ಬಾಂಡ್ಗಳು, ಯಾರು ಕಮ್ಮಿ ಇಲ್ಲ ಅಂದೇನ. ದೀಪಕ್ಕ ಬಂದ್ರು ನೋಡ್ರಿ ಅಲ್ಲಿ. ಇಲ್ಲಿ ನೋಡ್ರಪ್ಪ, ಇದೊಂದು ಮಠ ಐತಿ ನೋಡ್ರಿ, ಕಿರೀಟೇಶ್ವರ ಮಠ ಅಂತೇಳಿ. ಇಲ್ಲಿ ಒಂದು ಗದ್ದಿಗೆಯನ್ನ ಮಾಡಿದಾರ. ಇಲ್ಲಿ ನೋಡ್ರಿ, ಈಗ ಎಂಗೇಜ್ಮೆಂಟ್ ಮೊದಲ ಪೂಜೆ ಮಾಡಕ ಎಲ್ಲಾನು ಕೂಡ ಸಿದ್ಧತೆಯನ್ನ ಮಾಡಾಕತ್ತಾರ ನೋಡ್ರಿ. ಚಾಲು ಆಗೈತೆ ನೋಡ್ರಿ ಪೂಜೆ. ಪಿಲ್ಲು ಮಾನ್ವಿಕ ಎಲ್ಲ ಚಂದಾಗ ಅಲ್ಲಿ ಆಟ ಆಡಕತ್ತಾರ ನೋಡ್ರಿ ಉಯ್ಯಾಲೆ ಒಳಗ. ಇವ್ರು ಕುಂತಾರ ಇಲ್ಲಿ. ಏನೆಲ್ಲ ಸಂಪ್ರದಾಯಗಳು ಇರ್ತಾವ ನೋಡ್ರಿ. ಸ್ಟಾರ್ಟ್ ಆಗೈತಿ ಈಗ. ಇನ್ನು ಮಂದಿ ಬರತ್ತಾರ್ರಿ ಒಬ್ಬೊಬ್ರು ಒಬ್ಬೊಬ್ರು ಒಬ್ಬೊಬ್ರ.
काय झाला?
तुम्ही घेतला म्हटलं व्हिडिओ.
हा.
व्हिडिओ.
काय रे?
व्हिडिओ.
हा.
खाली गेलता ना, तेव्हा माझा व्हिडिओ काढलाय तुम्ही.
अरे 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 अरे. <laughs> सगळ्यांच्या काढा लागले रे.
युट्यूब मध्ये दिसताय मला.
हा, मग दिसते म्हण. गर्दी ಐತ್ರಿ ಈಗ ಕಾರ್ಯಾಲಯ.